ಗುಡ್ ಮಾರ್ನಿಂಗ್, ನಿಮಗೆಲ್ಲ ಒಂದು ದೊಡ್ಡ ನಮಸ್ಕಾರ ನಂದು ಅಂತ ಹೇಳ್ತಾ ಹೊಸ ವೀಡಿಯೋಗೆ ಸ್ವಾಗತ. ಇವತ್ತು ನಾನು ನನ್ನ ಗಾಡಿ GTದು ಬ್ಯಾಟ್ರಿ ಚೇಂಜ್ ಮಾಡ್ತಾ ಇದ್ದೀನಿ. ಹೊಸ ಬ್ಯಾಟ್ರಿ ಫಿಟ್ಟಿಂಗ್ ಮಾಡೋದು ಅದೆಲ್ಲ ನಿಮಗೆ ತೋರಿಸ್ತೀನಿ, ಹೆಂಗೆ ಹೆಂಗೆ ಫಿಟ್ಟಿಂಗ್ ಮಾಡ್ತೀನಿ ಏನು ಅಂತೆಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋ.
ಮಲ್ನಾಡ್ ಬ್ಯಾಟ್ರೀಸ್ ಹತ್ರ ಇದ್ದೀವಿ. ಇವರು ಶಿವಮೊಗ್ಗದಲ್ಲೇ ನಿಮಗೆ ಫುಲ್ಲು ಡಿಸ್ಕೌಂಟೆಡ್, ಲೈಕ್ ಯಾರು ಕೊಡಲ್ಲ ಇಡೀ ಶಿವಮೊಗ್ಗದಲ್ಲಿ ನಿಮಗೆ ಅಷ್ಟು ಕಡಿಮೆ ಕೊಡ್ತಾರೆ ಬ್ಯಾಟ್ರಿ ಡಿಸ್ಕೌಂಟ್ ಮಾಡಿ. ನಾವು ಇಲ್ಲೇ ಇವಾಗ ಬ್ಯಾಟ್ರಿ ತೊಗೊಂಡಿದ್ದೀವಿ. ಈ ಅಂಗಡಿ ಬಂದು ನಿಮಗೆ ಬಸ್ ಸ್ಟ್ಯಾಂಡ್ ರೋಡಲ್ಲಿ ಸುಂದರಾಶ್ರಯ ಅಂತ ಇದೆ. ಅಲ್ಲಿ ನೋಡಿ, ಅಲ್ಲಿ ಸುಂದರಾಶ್ರಯ ಅಂತ ಇದೆ, ಅದ್ರ ಆಪೋಸಿಟಲ್ಲೇ ಇರೋದು ಇವ್ರ ಶಾಪು. ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ. ನೀವು ವಿಸಿಟ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಎಷ್ಟು ಡಿಸ್ಕೌಂಟಿಗೆ ಕೊಡ್ತಾರೆ ಅಂತ. ಇವಾಗ ಮನೆಗೆ ಹೋಗಿ ನಾನು ಬ್ಯಾಟ್ರಿ ಫಿಟ್ಟಿಂಗ್ ಮಾಡ್ತೀನಿ. ಆ ಫಿಟ್ಟಿಂಗ್ ಮಾಡೋದು ನಿಮಗೆ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಹೆಂಗೆ ಏನು ಫಿಟ್ಟಿಂಗ್ ಮಾಡೋದು ಎಲ್ಲ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಗಾಡಿ ರಿಮೂವ್ ಮಾಡೋದು ಹೆಂಗೆ, ಗ್ಯಾರೇಜಿಗೆ ಏನು ಹೋಗೋದು ಬೇಡ, ನೀವೇ ಆರಾಮಾಗಿ ಮನೇಲಿ ಫಿಟ್ಟಿಂಗ್ ಮಾಡ್ಬೋದು ಇದನ್ನು. ಸೊ ಬ್ಯಾಟ್ರಿ ತೊಗೊಂಡಿದ್ದೀವಿ, ಬನ್ನಿ ಹೋಗೋಣ. ನೋಡ್ರಿ, ಬಂದ್ವಿ ಈಗ ಮನೆಗೆ. ಗಾಡಿ ಇಲ್ಲೇ ಇದೆ GT. ನೀವು ಇನ್ನೊಂದು ಸರಿ ಬೇಕಾದ್ರೆ ಅವ್ರಿಗೆ ಡೀಟೇಲಾಗಿ ಹಾಕ್ತೀನಿ ನಾನು ಅವ್ರ ನಂಬರು, ಮಲ್ನಾಡ್ ಬ್ಯಾಟ್ರೀಸಿಂದು. ಒಂದು ಸರಿ ಫೋನ್ ಮಾಡಿ ಕೇಳಿ, ತುಂಬ ಡಿಸ್ಕೌಂಟೆಡ್ ಪ್ರೈಸಿಗೆ ಕೊಡ್ತಾರೆ ಬ್ಯಾಟ್ರಿನ. ನೋಡಿ ಇಲ್ಲಿ ನಂದು ಬ್ಯಾಟ್ರಿ ಬಂದು 3453 ಇದೆ. ನನಗೆ ಇದು ಬರೀ ಎರಡೂವರೆನೋ ಬಿತ್ತು. ಅಂದರೆ ನಂದು ಓಲ್ಡ್ ಬ್ಯಾಟ್ರಿ ರೀಪ್ಲೇಸ್ ಮಾಡಿ 2500ಕ್ಕೆ ಈ ಬ್ಯಾಟ್ರಿ ಬಿತ್ತು ನನಗೆ ಹೊಸದು. ಆ್ಯಕ್ಚುಲಾಗಿ ನಾನು ಬೇರೆ ಕಡೆ ಎಲ್ಲ ವಿಚಾರಿಸಿದಾಗ 2900 ಎಷ್ಟೋ ಹೇಳಿದ್ದಾರೆ. ತುಂಬ ತುಂಬ ಕಡೆ ವಿಚಾರಿಸಿ ನೋಡಿದೆ ಶಿವಮೊಗ್ಗದಲ್ಲಿ. ಇಡೀ ಶಿವಮೊಗ್ಗದಲ್ಲಿ ನನಗೆ ಇಷ್ಟು ಕಮ್ಮಿಗೆ ಎಲ್ಲೂ ಸಿಕ್ಕಿಲ್ಲ. ಅದನ್ನು ಮಲ್ನಾಡ್ ಬ್ಯಾಟ್ರೀಸ್ ಅವ್ರು ಕೊಟ್ಟಿದ್ದಾರೆ ಅಷ್ಟು ಕಮ್ಮಿಗೆ. ಸೊ ನಂಬರ್ ಕೊಡ್ತೀನಿ, ನೀವು ಏನಾದ್ರು ಬ್ಯಾಟ್ರೀಸ್ ಬೇಕಿದ್ದರೆ ನಿಮ್ಮ ಗಾಡಿಗೆ ಒಂದು ಸರಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಡೀಟೇಲಾಗಿ. ಅವ್ರು ನಿಮಗೆ ಯಾವ ಬ್ಯಾಟ್ರಿ ಎಷ್ಟು ಪ್ರೈಸ್ ಬೀಳುತ್ತೆ ಎಲ್ಲ ಡಿಸ್ಕೌಂಟೆಡ್ ಪ್ರೈಸ್ಗೆ ಕೊಡ್ತಾರೆ. ಒಂದು ಸರಿ ಕಾಂಟ್ಯಾಕ್ಟ್ ಮಾಡಿ ನೋಡಿ. ಬನ್ನಿ ಇವಾಗ ಗಾಡಿಗೆ ಫಿಟ್ಟಿಂಗ್ ಮಾಡೋಣ. ಕೀಯಿಂದ ತೆಗೆದ್ವಿ ಅಂದರೆ ನಿಮಗೆ ಇಲ್ಲೊಂದು ಲಾಕ್ ಸಿಗುತ್ತೆ. ಈ ಲಾಕ್ ಎಳೆದ್ರೆ ಈ ಸೀಟ್ ಹಿಂದ್ಗಡೆ ಸೀಟ್ ಬರುತ್ತೆ ಫುಲ್ಲು. ಈ ಸೀಟ್ ಬಂದಮೇಲೆ ಈ ಮೂರು ಬೋಲ್ಟ್ನ ಬಿಚ್ಕೊಬೇಕು 10 ನಂಬರಲ್ಲಿ. ನಾನು ಆಲ್ರೆಡಿ ಬ್ಯಾಟ್ರಿ ತೆಗ್ದಿದ್ದೀನಿ. ಈ ಮೂರು ಬೋಲ್ಟು ತಕ್ಕೊಂಡ್ಮೇಲೆ ನಿಮಗೆ ಇಲ್ಲಿ ಬ್ಯಾಟ್ರಿ ಸ್ಪೇಸಿಗೆ ಫುಲ್ಲು ಇಲ್ಲಿ ಬ್ಯಾಟ್ರಿ ತೆಗ್ದು ನಂದು ಹಳೆ ಬ್ಯಾಟ್ರಿ. ಸೊ ಇಲ್ಲಿ ನಿಮಗೆ ಸ್ಪೇಸ್ ಸಿಗುತ್ತೆ. ಇದು ಲಾಕ್ ತಕ್ಕೊಳ್ಳಿ, ಇದು ಆ್ಯಲನ್ ಕೀದು. ಆ್ಯಲನ್ ಕೀದು ಲಾಕ್ ತಕ್ಕೊಂಡ್ರೆ ಇದು ವಿತ್ ಪ್ಲೇಟ್ ಬರುತ್ತೆ ನೋಡಿ, ಆ್ಯಲನ್ ಕೀದು.
ಮತ್ತು ಈಗ ಈ ಕಡೆ ತೆಗಿಯೋದು ತೋರಿಸ್ತೀನಿ. ಈ ಕಡೆದು, ಈ ಕಡೆ ಕ್ಯಾಪ್ ತೆಗಿಬೇಕು ನೀವು. ಈ ಕ್ಯಾಪ್ ತಕ್ಕೋಬೇಕು. ಈ ಕ್ಯಾಪ್ ತಕ್ಕೊಬೇಕಂದ್ರೆ ಇಲ್ಲೊಂದು ಆ್ಯಲನ್ ಕೀ ಇದೆ. ಈ ಆ್ಯಲನ್ ಕೀ ಲಾಕ್ನ ನೀಟಾಗಿ ತೆಗ್ದು, ಆ್ಯಲನ್ ಕೀ ಲಾಕ್ ತೆಗೆದ್ರೆ ಇಲ್ಲಿ ಲಾಕ್ ಅನ್ಲಾಕ್ ಆಗುತ್ತೆ. ನೆಕ್ಸ್ಟು ಈ ಕಡೆ ಏನು ಕೀ ಇರಲ್ಲ ನಿಮಗೆ. ಈ ಸೈಡಿಗೆ, ಈ ಸೈಡಿಂದ ಹಿಂಗೆ ಲಾಕು ಹಿಂಗೆ ಇಟ್ಕೊಂಡು ಲೈಕ್ ಹಿಂಗೆ ತೆಗೆದ್ರೆ ನಿಮಗೆ ಬಟನ್ ಥರದಿರುತ್ತೆ. ಸೊ ಅನ್ಲಾಕ್ ಆಗುತ್ತೆ. ಕೀ ಏನಿಲ್ಲ. ಈ ಸೈಡ್ ಒಂದು ಸೈಡಿಗೆ ಅಷ್ಟೇ ನಿಮಗೆ ಆ ಬೋಲ್ಟ್ ತೆಗಿಬೇಕು ಆ್ಯಲನ್ ಕೀದು. ಇನ್ನು ಇಲ್ಲಿ ಕೆಳಗಡೆನೂ ಲಾಕ್ ಇರುತ್ತೆ. ಇಲ್ಲಿ ಈ ಥರ ಲಾಕ್ ಇರುತ್ತೆ. ಹಿಂಗೆ ನೀವು ಹಿಂಗೆ ಜಸ್ಟ್ ಈ ಕಡೆ ಅಷ್ಟೇ ಈ ಆ್ಯಲನ್ ಕೀ ಇಟ್ಕೊಂಡು ಈ ಲಾಕ್ ತೆಗೆದ್ರೆ ನಿಮಗೆ ಹಿಂಗೆ ಕೆಳಗೆ ಈ ಥರ ಹಿಂಗೆ ಅನ್ಲಾಕ್ ಆಗುತ್ತೆ. ನೋಡಿ, ಇಲ್ಲಿ ಬ್ಯಾಟ್ರಿದು ಫುಲ್ಲು ಒಳಗೆ ಇಂಟೀರಿಯರಿಗೆ ಬರುತ್ತೆ. ಇಲ್ಲಿ ಮೈನಸ್ ಇರುತ್ತೆ ಈ ಸೈಡು. ನೋಡಿರಿ, ಇದು ಮೈನಸ್ಸು, ಮೈನಸ್ ಈ ಸೈಡ್ ಬರುತ್ತೆ, ಪ್ಲಸ್ ಆ ಸೈಡ್ ಹೋಗುತ್ತೆ. ಬ್ಲ್ಯಾಕ್ ಕಲರ್ ಮೈನಸ್ಸು, ರೆಡ್ ಬಂದು ಪ್ಲಸ್ಸು. ಸೊ ನೀವು ಹೆಂಗೆ ಬ್ಯಾಟ್ರಿ ಮೇಲೂ ನಿಮಗೆ ಕೊಟ್ಟಿರ್ತಾರೆ ಮೈನಸ್ಸು ಪ್ಲಸ್ ಅಂತ. ನೋಡಿ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಅದು ಹೆಂಗಿದೆಯೋ ಹಂಗೆ ನೀವು ಫಿಟ್ ಮಾಡಬೇಕು. ನೋಡಿರಿ, ಈಗ ನಾವು ಬ್ಯಾಟ್ರಿ ಫಿಟ್ಟಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ. ಗಾಡೀಲಿ ಪ್ಲಸ್ಸು ಮತ್ತು ಮೈನಸ್ಸು ಬರುತ್ತೆ. ಬೈಕಲ್ಲಿ ಪ್ಲಸ್ ಅಂದರೆ ರೆಡ್ ವೈಯರು, ಮೈನಸ್ ಅಂದರೆ ಬ್ಲ್ಯಾಕ್ ವೈರು. ಈ ಕಡೆ ಇದೆ ಬ್ಲ್ಯಾಕ್ ವೈರು. ನೋಡಿ, ಇದು ಬ್ಲ್ಯಾಕು ಮೈನಸ್ ಇದೆ. ಇದೆರಡನ್ನೂ ನೀವು ಮೈನಸ್ ಮೈನಸ್ಸಿಗೆ ಹಾಕಬೇಕು, ಪ್ಲಸ್ ಪ್ಲಸ್ಸಿಗೆ ಹಾಕಬೇಕು. ಏನಾದರೂ ಒಂದು ಉಲ್ಟಾ ಸೀದಾ ಹಾಕಿದ್ರೆ ಅದ್ರ ಸ್ಟಾರ್ಟರ್ ಕಾಯಿಲ್ ಇರುತ್ತೆ, ಅದು ಹೋಗುತ್ತೆ.
And rain some father going.
ಮತ್ತು ಹುಷಾರು, ಹೆವಿ ಖರ್ಚಾಗುತ್ತೆ. ಸೊ ಹುಷಾರಾಗಿ ಮಾಡಿ. ಪ್ಲಸ್ ಯಾವುದಕ್ಕಿರುತ್ತೆ ಪ್ಲಸ್ಸಿಗೆ ಹಾಕಬೇಕು, ಮೈನಸ್ ಎಲ್ಲಿರುತ್ತೋ ಮೈನಸ್ಸಿಗೆ ಹಾಕಿ, ಅಷ್ಟೇ. ಫಿಟ್ಟಿಂಗಲ್ಲಿ ಇನ್ನೇನಿಲ್ಲ ಅಂತ ದೊಡ್ಡ ಕಷ್ಟದ ಕೆಲಸ. ನೋಡಿ, ಇಲ್ಲಿ ಫಿಟ್ ಆಯಿತು, ಸೀದಾ ಒಳಗೋಯ್ತಲ್ಲ. ಇದು ಪ್ಲಸ್ಸು, ರೆಡ್ ವೈಯರು. ಪ್ಲಸ್ಸನ್ನು ಹಿಂಗೆ ನೀವು ಪ್ಲಸ್ಸಿಗೆ ಕನೆಕ್ಟ್ ಮಾಡಿದ್ರೆ ಮುಗೀತು. ನೋಡಿ, ಪ್ಲಸ್ ಫಿಟ್ ಆಯಿತು. ಈ ಸೈಡ್ ಪ್ಲಸ್ ಕಡೆ ಮುಗೀತು ಇಷ್ಟ. ಈ ಕಡೆ ಮೈನಸ್ಸಿಗೆ ಮಾಡೋಣ. ನೋಡಿ, ಇದು ಮೈನಸ್ಸು, ಮೈನಸ್ ಅಂತ ಇದೆ, ಮೈನಸ್ ಬ್ಲ್ಯಾಕು. ಬಟ್ ಎಲ್ಲದರಲ್ಲೂ ಸಿಂಬಲ್ ಕೊಡಲ್ಲ ನಿಮಗೆ ಗಾಡೀಲಿ. ಬರೀ ರೆಡ್ ಯಾವುದಿರುತ್ತೆ ಅದು ನೀವು ಪ್ಲಸ್ ಅಂತ ತಿಳ್ಕೊಬೇಕು, ಬ್ಲ್ಯಾಕ್ ಯಾವುದಿರುತ್ತೆ ಅದು ಮೈನಸ್ ಅಂತ ನೀವು ತಿಳ್ಕೊಬೇಕು.
ಬ್ಯಾಟ್ರಿ ಫಿಟ್ಟಿಂಗ್ ಆಯಿತು, ಸ್ಟಾರ್ಟ್ ಮಾಡಿ ನೋಡೋಣ. ಬ್ಯಾಟ್ರಿ ಪರ್ಫೆಕ್ಟ್ಲಿ ಫಿಟ್ಟಿಂಗ್ ಆಗಿದೆ. ಗಾಡಿ ಸ್ಟಾರ್ಟ್ ಆಗಿದ್ದು ನೋಡಿದ್ರಲ್ಲ ನೀವೇ. ಇಷ್ಟೇ, ಜಾಸ್ತಿ ಏನಿಲ್ಲ. ಪ್ಲಸ್ ಯಾವುದಿರುತ್ತೆ ಪ್ಲಸ್ಸಿಗೆ ಹಾಕಬೇಕು, ಮೈನಸ್ ಯಾವುದಿರುತ್ತೆ ಮೈನಸ್ಸಿಗೆ ಹಾಕಿ. ಉಲ್ಟಾ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ, ಅವಾಗ ನಿಮಗೆ ಸ್ಟಾರ್ಟರ್ ಕಾಯಿಲೇ ಹೋಗ್ತದೆ, ಅವಾಗ ನಿಮಗೆ ಇನ್ನೂ ಜಾಸ್ತಿ ಖರ್ಚು ಬೀಳ್ಬೋದು. ನೀಟಾಗಿ ನೋಡ್ಕೊಂಡು ಮಾಡಿ, ಇಲ್ಲಾಂದರೆ ನಿಯರ್ ಬೈ ಗ್ಯಾರೇಜಲ್ಲೇ ಮಾಡಿಸಿ. ಸುಮ್ಮನೆ ರಿಸ್ಕ್ ಬೇಡ ಅಂತ ಇದ್ದರೆ. ಇಲ್ಲ ಏನೋ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕಂದರೆ ತುಂಬ ಈಸಿ ಕೆಲಸ. ಫಿಟ್ಟಿಂಗ್ ಆಗಿದೆ. ಈಗ ಗಾಡಿದು ಸೀಟು ಇದೆಲ್ಲ ಹಾಕ್ತೀವಿ, ಅಸೆಂಬಲ್ ಮಾಡೋದು ಅಷ್ಟೇ. ಗಾಡಿ ಸ್ಟಾರ್ಟ್ ಆಗಿದ್ದು ನೋಡಿದ್ರಲ್ಲ. ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವೀಡಿಯೋಗೆಲ್ಲ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲಿಗೆ. ಮತ್ತು ಇದೇ ಥರ crazy crazy bike contents, travelling contents ಎಲ್ಲ ಬೇಕಾಗಿದ್ದಲ್ಲಿ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ thank you. Next ವೀಡಿಯೋಲಿ ಸಿಗುವ.